Kiccha Sudeep ನೇತೃತ್ವದ ತಂಡ ಕರ್ನಾಟಕ ಬುಲ್ಡೋಜರ್ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನಲ್ಲಿ ಫೈನಲ್ ತಲುಪಿದೆ. ಕೇರಳದ ತಿರುವನಂತಪುರಂನಲ್ಲಿ ಗ್ರೀನ್ಫೀಲ್ಡ್ ಕ್ರೀಡಾಂಗಣದಲ್ಲಿ ನಡೆದಂತಹ ಕ್ವಾಲಿಫೈಯರ್ ಒಂದು ಪಂದ್ಯದಲ್ಲಿ ಬೆಂಗಾಲ್ ಟೈಗರ್ಸ್ ತಂಡದ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಎಂಟು ವಿಕೆಟ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಈ ಮೂಲಕ ನೇರವಾಗಿ ಫೈನಲ್ಗೆ ಅರ್ಹತೆಯನ್ನ ಪಡೆದುಕೊಂಡಿದೆ. ಗೆಲುವಿನ ಬಳಿಕ ಮಾತನಾಡಿದಂತ ನಟ Kiccha Sudeep, ಫೈನಲ್ನಲ್ಲಿ ಮುಂಬೈ ತಂಡ ಎದುರಾಗಬಹುದು, ನಾವು ಫೈನಲ್ ಗೆಲ್ಲಲು ಶ್ರಮಿಸ್ತೀವಿ ಅಂತ ಹೇಳಿದ್ರು.
Karnataka, okay, one one big cheers to Karnataka Bulldozers. One game at a ಟೈಮಲ್ಲಿ ಹೋಗ್ಬೇಕಾಗತ್ತೆ. ನಮ್ಮವ್ರು ಚೆನ್ನಾಗಿ ಆಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಒಳ್ಳೆ ಮ್ಯಾಚ್ ಆಗಿದೆ. One game at a time ಅನ್ಕೊಳ್ಳೋಣ. Next ಯಾರು ಇವಾಗ ಸಪೋಸ್ ಇವರೇ ಫೈನಲಿಗೆ ಬಂದ್ರು, ಬೊಂಬಾಯಿ ಬಂದ್ರು, ಎರಡು ಟಫ್ ಟೀಮ್ ಇದೆ. I think will ನಾವು ಹೋಗಿ ಚೆನ್ನಾಗಿ ಆಡೋದು ನೋಡೋಣ. ನಮ್ಮದೇ ಕಪ್ಪು, ಕಪ್ಪಲ್ಲಿ ಎಂಥದ್ದು ಇಲ್ಲ, ಕಪ್ಪಲ್ಲಿ ಎಂಥದ್ದು ಇಷ್ಟುದ್ದ ಇದೆ ಅದು, ಅರ್ಥ ಆಯ್ತಾ? ನಾವು ಗೆಲ್ಬೇಕಾದ್ರೆ ಅದ್ರೊಳಗೆ ಇರೋದು ನಮ್ಮ ಹೆಮ್ಮೆ, ನಮ್ಮ ಆಟ, ನಮ್ಮ ಊರು, ನಮ್ಮ ಕೀರ್ತಿ. ಅದಕ್ಕೆ ಆಡ್ತಾ ಇದೀವಿ ನಾವು.
ಸಕ್ಕದಾಗಿತ್ತು ಮ್ಯಾಚು. ಲಾಸ್ಟ್ ಮೂಮೆಂಟ್ವರೆಗೂ ನಮಗೆ ಒಂಥರ ಹಿಡಿದಿಟ್ಟಿತ್ತು. But always anyway K B D ಗೆಲ್ತಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಆ ಲಾಸ್ಟ್ ಮೂಮೆಂಟಲ್ಲಿ ಗೆಲುವು ಇದೆಯಲ್ಲ, ತುಂಬ ಖುಷಿ ಆಗುತ್ತೆ. Look at them dancing.